ವೇದಿಕೆ ಬಂದು ಗೌರವದ ಸ್ವೀಕಾರ ಮಾಡುವಂತ ತಮ್ಮಲ್ಲಿ ವಿನಂತಿಸಿದ. ನೇರವಾಗಿ ಇದೀಗ ಎರಡೂ ತಂಡಗಳು ಕೂಡ ಕೂಡ ಲೈನ್ ಅಪ್ ಮಾಡಿಕೊಂಡು ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಅತಿಥಿ ಗಣ್ಯರ ಜೊತೆಗೆ ಸಂಸ್ಥೆಯ ಎಲ್ಲ ಕ್ರೀಡಾಭಿಮಾನಿಗಳು ಕೂಡ ಹಸ್ತಲಾಘವ ಮಾಡುವ ಮುಖಾಂತರ ಕ್ರೀಡಾಂಗಣದಲ್ಲಿ ನೆರೆದಿರತಕ್ಕಂಥ ಎರಡೂ ತಂಡಗಳು.
Harish Hulla and all the honors and really wonderfully organized uh, by our uh, tenth anniversary. ನಗದು ಪುರಸ್ಕಾರವನ್ನು ನೀಡಿ ಸಹಕಾರವನ್ನು ಕೊಟ್ಟಂತಹ ಶ್ರೀ ನಾಗಪ್ಪಗೌಡ ಕುಕ್ಕುತ್ತಡಿ ಮತ್ತು ಶ್ರೀ ಕೊರಗಪ್ಪ ಸಮಿತಿ, ಕೊರಗಜ್ಜ ಸಮಿತಿ, ವಿನಾಯಕ ನಗರ. ಈ ಪಂದ್ಯಾವಳಿಯಲ್ಲಿ ದ್ವಿತೀಯ ನಗದು ಪುರಸ್ಕಾರವಾದಂತಹ ಇಪ್ಪತ್ತು ಸಾವಿರದ ಇಪ್ಪತ್ತೈದು ಕೊಡುಗೆಯನ್ನು ನೀಡಿದಂತಹ ಶ್ರೀಮತಿ ಉಷಾ ಡಿ ಶೆಟ್ಟಿ ಚನಿಲ ಮುಂಬೈ ಮತ್ತು ಶ್ರೀಮತಿ ಆಶಾ ಅನಿಲ್ ಶೆಟ್ಟಿ ರುಕ್ಮಯಗೌಡ ಬ್ರಹ್ಮರಕೋಡಿ ಅವರಿಗೆ ಕೃತಜ್ಞತೆಗಳು. ಈ ಪಂದ್ಯಾವಳಿಯಲ್ಲಿ ತೃತೀಯ ಬಹುಮಾನವನ್ನು ಈಗ ತಾನೇ ನೀಡಲಾಗಿದೆ. ಅದರಲ್ಲಿ ಪುರಸ್ಕಾರವನ್ನು ನಗದು ರೂಪದಲ್ಲಿ ಕೊಟ್ಟಂತಹ ಶ್ರೀ ಚಂದ್ರಶೇಖರ ಪೂಜಾರಿ ಕಟ್ಟಪಾಟ್ ಪಟ್ಟಾಣಿ ಮೂಲೆ ಇವರಿಗೆ ಕೃತಜ್ಞತೆಗಳು. ಜೊತೆಯಲ್ಲಿ ತೃತೀಯ ಶಾಶ್ವತ ಪದಕಗಳನ್ನು ನೀಡಿದಂತಹ ಶ್ರೀ ಸಂದೀಪ್ ಕುಮಾರ್ ನೆಲ್ಲಿಕಟ್ಟೆ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಚತುರ್ಥ ಬಹುಮಾನವಾದಂತಹ ಸಾವಿರದ ಇಪ್ಪತ್ತೈದು ರೂಪಾಯಿ ಕೊಡುಗೆ ಸುನಿಲ್ ಕುಮಾರ್ ನೆಲ್ಲಿಕಟ್ಟೆ ಮತ್ತು ಸುರೇಶ್ ಪೂಜಾರಿ ಬಲಿಪಗದ್ದೆ ಬಲ್ನಾಡು. ಅದೇ ಪ್ರಕಾರ ಅಂತಿಮ ಶಾಶ್ವತ ಪದಕವನ್ನು ನೀಡಿ ಸಹಕಾರವನ್ನು ಕೊಟ್ಟಂತಹ ಶಾಮಣ್ಣ ನಾಯಕ ಅಂಬಟ್ಟೆ ಮೂಲೆ ಅವರಿಗೆ. ಹಗ್ಗಜಗ್ಗಾಟ ಸ್ಪರ್ಧೆಗಾಗಿ ಬಹುಮಾನಗಳನ್ನ ನೀಡಿ ಸಹಕಾರವನ್ನು ಕೊಟ್ಟಂತಹ ಶ್ರೀ ಚಿದಾನಂದ ಬೈರಾಡಿ ನ್ಯಾಯವಾದಿ ಪುತ್ತೂರು, ಶ್ರೀ ರುಕ್ಮಯ್ಯ ಕುಲಾಲ್ ಸುಖದ ಮೊಲೆ, ಶ್ರೀ ಚಂದ್ರಹಾಸ ಕುಲಾಲ್ ಪದವು, Isha enterprises S group Puttur, Shrimati Swarnalatha Bhat Modalache, Chanila guys WhatsApp whats group I mean WhatsApp group, Shri Guru construction Puttur, Shri Salman Shetty Mudipu. ಜೊತೆಯಲ್ಲಿ ಮಹಿಳಾ ವಿಭಾಗದ ಹಗ್ಗಜಗ್ಗಾಟ ಸ್ಪರ್ಧೆಗಾಗಿ ಬಹುಮಾನಗಳನ್ನು ನೀಡಿ ಸಹಕಾರವನ್ನು ಕೊಟ್ಟಂತಹ ಶ್ರೀಮತಿ ಪೂರ್ಣಿಮಾ ಚನ್ನಪ್ಪಗೌಡ ಕೋಡಿಯಡಗ, ರವಿ ಅವರ ಸ್ಮರಣಾರ್ಥವಾಗಿ ಮನೆಯವರು ನೀಡಿದ ಮನೆಯವರು ವಿನಾಯಕನಗರ. ಜೊತೆಯಲ್ಲಿ ಶ್ರೀಮತಿ ಪ್ರೀತಿಕಾ ಮಹೇಶ್ ಆಳುವ ಚನಿಲ ಬೆಂಗಳೂರು. ಜೊತೆಯಲ್ಲಿ ಊರುದ ಜಮನೇರ ಇಸ್ರೇಲ್. ದಾನವನ್ನು ಕೊಟ್ಟಂತಹ ಎಲ್ಲ ದಾನಿಗಳನ್ನ ಈ ಬೆಳಗಿನ ಜಾವ ಮತ್ತೊಮ್ಮೆ ಸ್ಮರಿಸುತ್ತಾ, ದಶಮಾನೋತ್ಸವ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನೋಡಿದಂತಹ ಎಲ್ಲ ವೀಕ್ಷಕರಿಗೆ, ಕಾರ್ಯಕ್ರಮವನ್ನ ಸ್ಪಷ್ಟವಾಗಿ ವಿಶ್ವದೆಲ್ಲೆಡೆಗೆ ಪಸರಿಸಿದಂತಹ ನ್ಯೂಸ್ ಕಹಳೆ ನ್ಯೂಸ್ ವಾಹಿನಿಗೆ. Now we are witnessing the last match of, of the competition. So now first half is over. ಮೊದಲ ಇಪ್ಪತ್ತು ನಿಮಿಷಗಳು ಮುಕ್ತಾಯ.
ನನ್ನ ವಿಡಿಯೋದಲ್ಲಾಗಿದ್ದು ಕೇವಲ ಎರಡು ನಿಮಿಷ ಇಪ್ಪತ್ತು ಸೊನ್ನೆ ಅಂತ.
ಓಕೆ, ಸೊ ಅದೇ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ರಿವ್ಯೂ ಸಿಸ್ಟಮ್ಗೆ ಸಹಕಾರವನ್ನು ಕೊಟ್ಟಿರುವಂತದ್ದು ಶ್ಯಾಮ್ ಸುದರ್ಶನ್ ಹೊಸಮೂಲೆ ಜೊತೆಗೆ ಭರತ್ ಅವರು, ಅವರಿಗೆ ಕೂಡ ಅಭಿವಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಸಮರ್ಪಿಸಿಕೊಳ್ತಾ ಇದ್ದೇವೆ.
Afreed, part time raider.
Arpit Kadaba
ಆ
ದಾಳಿಯಲ್ಲಿ Arpit Kadaba.
University national.
Khelo India gold medal ಅನ್ನ ಅಪ್ಪಿ ಹಿಡಿದ ಯುವ ಸೀರೀಸ್ನ ದರ್ಶನ್.
ಅತ್ತಾಜೆ ಅವರೇ, ಇಲ್ಲಿ ವೈಯಕ್ತಿಕ ಬಹುಮಾನಗಳಿವೆ, ಅದು ಯಾರಿಗೆಲ್ಲ ಎಂಬ ಆಯ್ಕೆ ನಡೀಬೇಕು.
ಬೆಸ್ಟ್ ರೈಡರ್ ನಾನು, ಬೆಸ್ಟ್ ಡಿಫೆಂಡರ್ ನೀವು.
ನಾವು
ಸೆಮಿಫೈನಲ್ಗೆ ಕನ್ಸಿಡರ್ ಮಾಡಿ, ಅದು ಬೆಟರ್.
ಹನ್ನೊಂದನೇ ವಾರ್ಷಿಕೋತ್ಸವವನ್ನ ಎರಡು ಸಾವಿರದ ಇಪ್ಪತ್ತ ಆರರ ಫೆಬ್ರವರಿ ತಿಂಗಳಲ್ಲಿ ನಡೆಸುವ ಯೋಜನೆ.
Match is over. Match ಮುಗೀತು.
ಬಹಳಷ್ಟು ವರ್ಷಗಳ ಕಾಲ ಇಂತಹ ಒಂದು ಫೈನಲ್ ನಾವು ನೋಡಿದೀವಿ. So now over the stage for the prize distribution ceremony for the individuals and the winners, winners.
ಬಂದಾಂಡ್ Cricket ಐವತ್ತು ಸಾವಿರ ಮುಪ್ಪತ್ತು ಸಾವಿರ ಯಾಕಂದ್ರೆ ರಡ್ಡು ಸರ್ತಿ ಬಂದಾನು ಮಾರೆ.
ಬಾ.
ದಾದಣ್ಣ ಇಚ್ಚಿ ಮಾರೆ ಬುದ್ಧಿ ಮಾರೆ ಆ ಕಡೆ ಆತದೆ ಅವ್ನು ಬರದಿದ್ದೆ.
ನಂಬರ್.
ಎಸ್, ಅರೆ ಡಿಫೆಂಡರ್ ಆಕಾಶ್ ಸನ್ನಿ ಇದೆ. ಏರಿ.
ಲಾಟ್ರಿ ಟಿಕೆಟ್ ಹೆಂಗೆ ತಿಕ್ಕದನ್ನ ಬಸ್ಸಾರದ ಐನ ಮುಸ್ತಾ ಕೊರೊಂದಿಲ್ಲ.
ಹಾ.
ಆಯ್ತು ಬರಿ. Thank you.
Thank you, thank you Vishwaraj, thank you.
C S Kollam ಐದು ಸಾವಿರ.
ಹ್ಮ್.
ಬೇ ಕಡಬದ ಪಿಲಿ ಮುರುಗನ್ ಯಾ ಮೋನೆ.
ಹಾ. ಹಾ. ಒಂದು ನಿಮಿಷ. ಏನೇನು?
ಇಂಬೆ ಕಡಬದ ಪಿಲಿ ಇಂಬೆಗ್ ಅಜಿತ್ ನಾರಾಯಣ ಒಂಜಿ ಬಿರುದು ಕೊರ್ತೆರ್ ಯಾ ಮೋನೆ ತಿ ಮುರುಗನ್.
ಹಾ. ಹ್ಮ್.
ಇದು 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 ಮುರುಗನ್.
ಇದು.
ಹಲೋ.
ಇದು C S Kollam.
S, Vinayaka friends Balnadu charitable trust Balnadu ಇದರ Vinayaka arts and sports club Balnadu ಇದರ ದಶಮಾನೋತ್ಸವ ಸಂಭ್ರಮದ ಕೊನೆಯ.
ನನ್ನ ಬರ್ಬುಜ್ಜಿ ಆಯ್ ಬಾತೇರಿ ನನ್ನ ಬರ್ಬುಜ್ಜಿ.
ಯಾಕಂದ್ರೆ ಈ ಕಾರ್ಯಕ್ರಮ ಎಷ್ಟೊಂದು ಯಶಸ್ವಿಯಾಗಿ ನಿರ್ವಹಣೆ ಆಗಬೇಕಾದರೆ ನಿಮ್ಮೆಲ್ಲರ ಸಹಕಾರದಿಂದ ಖಂಡಿತವಾಗಿ ಸಾಧ್ಯವಾಗಿದೆ. ಅದರ ಜೊತೆಗೆ.